ಹಲೋ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ತುಂಬಾ ಹೆಲ್ದಿಯಾಗಿರುವಂತಹ ಒಂದು ಜ್ಯೂಸ್ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ನಿಮಗೆ ಕೂದಲು ಉದುರೋ ಸಮಸ್ಯೆ ಇದೆಯಾ? ಈ ವಿಡಿಯೋ ನಿಮಗೋಸ್ಕರನೇ. ಕೂದಲು ಮುಖದ ಸೌಂದರ್ಯವನ್ನು ಹೆಚ್ಚಿಸುತ್ತೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಕೂದಲು ಬೆಳೀಲಿಕ್ಕೆ ತುಂಬಾ ಎಕ್ಸ್ಪೆನ್ಸಿವ್ ಆದ ಟ್ರೀಟ್ಮೆಂಟ್ ಎಲ್ಲ ಮಾಡ್ತಾರೆ, ಬಟ್ ಇದೊಂದು ಎಫೆಕ್ಟಿವ್ ಜ್ಯೂಸ್ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಾನು ಫಸ್ಟಿಗೆ ಇಲ್ಲಿ ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿದ್ದೇನೆ, ಅದೇ ಥರ ಕರಿಬೇವು ಸೊಪ್ಪನ್ನು ತೊಗೊಂಡಿದ್ದೇನೆ. ಇನ್ನು ಇದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಇದನ್ನು ಗ್ರೈಂಡ್ ಮಾಡಿ ತಗೊಳ್ಬೇಕು. ಬೆಟ್ಟದ ನೆಲ್ಲಿಕಾಯಿ ಕೇವಲ ಕೂದಲು ಉದುರೋ ಸಮಸ್ಯೆಗೆ ಮಾತ್ರ ಅಲ್ಲ, ತ್ವಚೆಯ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಪ್ರೀಮೆಚ್ಯೂರ್ಡ್ ಏಜಿಂಗ್, ಅದೇ ಥರ ಕೂದಲು ಬೆಳ್ಳಗಾಗುವ ಸಮಸ್ಯೆ ಎಲ್ಲದಕ್ಕೂ ಕೂಡ ಇದು ತುಂಬಾ ಎಫೆಕ್ಟಿವ್ ಆಗಿರುವಂಥ ಒಂದು ರೆಮಿಡಿ. ಇದನ್ನು ವಾರಕ್ಕೆ 2 ಸಲ ಇಲ್ಲದ್ರೆ 3 ಸಲ ಇದನ್ನು ಕನ್ಸ್ಯೂಮ್ ಮಾಡ್ತಾ ಬರಬೇಕು. ತುಂಬಾ ಎಫೆಕ್ಟಿವ್ ಆಗಿದೆ. ನೀವು ಇದನ್ನು 1 ಮಂತ್ ಬಿಡದೆ ಇದೇ ಥರ ಕಂಟಿನ್ಯೂಸ್ ಆಗಿ ಕುಡಿತಾ ಬಂದರೆ ತುಂಬಾ ಡಿಫ್ರೆನ್ಸ್ ನಿಮಗೆ ಕಾಣಲಿಕ್ಕೆ ಸಿಗಬಹುದು. ಬೆಟ್ಟದ ನೆಲ್ಲಿಕಾಯಿಯಲ್ಲಿ ವಿಟಮಿನ್ ಸಿ ಅಂಶ ಹೇರಳವಾಗಿ ಇರುವುದರಿಂದ ಇದು ನಮ್ಮ ತ್ವಚೆಯನ್ನು ಕೂಡ ಕಾಂತಿಯುತವಾಗಿ ಮಾಡಲು ಹೆಲ್ಪ್ ಮಾಡುತ್ತೆ. ಅದೇ ಥರ ಕೂದಲು ಶೈನಿಂಗ್ ಆಗಿ ಹೊಳೆಯುತ್ತೆ. ಇದು ನಾನು ಬಾಯಿ ಮಾತಿಗೆ ಹೇಳ್ತಿರೋದಲ್ಲ, ಇದು ನಾನು ಎಕ್ಸ್ಪೀರಿಯನ್ಸ್ ಆಗಿದೆ, ನಾನು ಯೂಸ್ ಮಾಡಿ ನನಗೆ ರಿಸಲ್ಟ್ ಸಿಕ್ಕಿರುವ ಒಂದು ರೆಮಿಡಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇದನ್ನು ಜ್ಯೂಸ್ ಮಾಡಿದ ನಂತರ ಒಂದು ಸ್ಟ್ರೈನರ್ಗೆ ಹಾಕಿ ಇದನ್ನು ಸ್ಟ್ರೈನ್ ಮಾಡಿ ತೆಗಿಬೇಕು. ಬೇಕಾದರೆ ಇದಕ್ಕೆ ಒಂದು ತುಂಡು ಶುಂಠಿಯನ್ನು ಕೂಡ ಗ್ರೈಂಡ್ ಮಾಡುವಾಗ ಆ್ಯಡ್ ಮಾಡ್ಕೊಳ್ಳಿ. ಇದೇ ಥರ ಡೈಲಿ ಜ್ಯೂಸ್ ಮಾಡಲಿಕ್ಕೆ ಮೆಸ್ಸಿ ಅಂತ ಅಂದ್ಕೊಳ್ಳುವವರು ಆಮ್ಲ ಪೌಡ್ರ್ ಅಂತ ಆನ್ಲೈನಲ್ಲಿ ಸಿಗುತ್ತೆ, ಸುಲಭವಾಗಿ ನಮಗೆ ಪರ್ಚೇಸ್ ಮಾಡಲಿಕ್ಕೆ ಸಿಗುತ್ತೆ. ಅದನ್ನು ತಂದು 1 ಟೇಬಲ್ ಸ್ಪೂನಷ್ಟು 1 ಗ್ಲಾಸ್ ನೀರಿಗೆ ಹಾಕಿ ಕಲಸಿ ಕುಡಿಯೋದ್ರಿಂದ ಕೂಡ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಇದನ್ನು ಕುಡಿತಾ ಬಂದರೆ ಕೇವಲ ತ್ವಚೆಯ ಮತ್ತು ಕೂದಲಿನ ಆರೋಗ್ಯ ಮಾತ್ರವಲ್ಲ, ಕೊಲೆಸ್ಟ್ರಾಲನ್ನು ಕೂಡ ಕಡಿಮೆ ಮಾಡುತ್ತೆ. ಮಧುಮೇಹ ರೋಗಿಗಳಿಗೂ ಕೂಡ ಇದು ತುಂಬಾ ಒಳ್ಳೆಯದು. ಸದಾ ಯಂಗಾಗಿರಬೇಕು ಅಂತ ನೀವು ಭಾವಿಸೋದಾದರೆ ಇದನ್ನು ನೀವು ಡೆಫಿನೆಟ್ಲಿ ಆಗಿ ಒಮ್ಮೆ ಟ್ರೈ ಮಾಡಿ ನೋಡಿ. ನಮ್ಮ ಸ್ಕಿನ್ ಡಲ್, ಡ್ರೈ ಮತ್ತು ರಫ್ ಆಗಲಿಕ್ಕೆ ನಾವು ತಗೊಳ್ಳುವ ಆಹಾರ ತುಂಬಾ ಒಂದು ಮುಖ್ಯವಾಗಿರುತ್ತೆ. ನಾವು ಪೋಷಕಾಂಶಯುತ ಆಹಾರವನ್ನು ಸೇವಿಸಿದರೆ ನಮ್ಮ ಸ್ಕಿನ್ ನ್ಯಾಚುರಲಿ ಗ್ಲೋಯಿಂಗ್ ಆಗುತ್ತೆ. ಯಾವುದೇ ಕೆಮಿಕಲ್ ಇರುವಂತಹ ಕ್ರೀಮನ್ನು ಬಳಸುವ ಅಗತ್ಯವೇ ಇರುವುದಿಲ್ಲ. ಇದೇ ಥರ ಜ್ಯೂಸ್ ಎಲ್ಲ ಕುಡಿತಾ ಬಂದರೆ ಸ್ಕಿನ್ ನ್ಯಾಚುರಲಿ ಗ್ಲೋಯಿಂಗ್ ಆಗುತ್ತೆ, ಹೇರ್ ತುಂಬಾ ಶೈನಿಯರ್ ಆಗುತ್ತೆ. ಯಾವುದೇ ರೀತಿಯಾದ ಕೆಮಿಕಲ್ ಇರುವಂತಹ ಎಕ್ಸ್ಪೆನ್ಸಿವ್ ಆಗಿರುವಂತಹ ಪ್ರಾಡಕ್ಟನ್ನು ನಾವು ಬಳಸುವ ಅಗತ್ಯನೇ ಇರುವುದಿಲ್ಲ. ತುಂಬಾ ಪರಿಣಾಮಕಾರಿಯಾದಂತಹ ಒಂದು ಜ್ಯೂಸ್ ಇದು. ನೋಡಿ, ಇವಾಗ ಈ ಜ್ಯೂಸನ್ನು ಚೆನ್ನಾಗಿ ಸ್ಟ್ರೈನ್ ಮಾಡಿ ತಗೊಳ್ಳಿದ್ದೇನೆ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಕಾಳು ಮೆಣಸಿನ ಪೌಡರ್ 1 ಚಿಟಿಕೆಯಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಕುಡಿತಾ ಬಂದರೆ ತುಂಬಾ ಒಳ್ಳೆಯದು. ನಿಮಗೆ ಬೇಕಾದರೆ ಇದಕ್ಕೆ 1 ಚಿಟಿಕೆಯಷ್ಟು ಅರಿಶಿನ ಪೌಡ್ರ್ ಕೂಡ ಆ್ಯಡ್ ಮಾಡ್ಬೋದು.
ಇಮ್ಯುನಿಟಿ ಹೆಚ್ಚಿಸುತ್ತೆ, ಹೃದಯದ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಅದೇ ಥರ ದೇಹದ ತೂಕವನ್ನು ಕಡಿಮೆ ಮಾಡಬೇಕು ಅಂತ ಅಂದ್ಕೊಳ್ಳುವವರು ಕೂಡ ಇದನ್ನು ಕನ್ಸ್ಯೂಮ್ ಮಾಡ್ತಾ ಬಂದರೆ ತೂಕವನ್ನು ಸಮತೋಲನವಾಗಿ ಇರಿಸಲು ಇದು ತುಂಬಾ ಹೆಲ್ಪ್ಫುಲ್. ಬೆಟ್ಟದ ನೆಲ್ಲಿಕಾಯಲ್ಲಿ ತುಂಬಾ ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಏಜಿಂಗನ್ನು ತಡೆಗಟ್ಟುತ್ತೆ. ಏಜಿಂಗ್ ಪ್ರೊಸೆಸನ್ನು ಸ್ಲೋ ಡೌನ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ವಿಟಮಿನ್ ಸಿ ಹೇರಳವಾಗಿರೋದ್ರಿಂದ ಸ್ಕಿನ್ನಲ್ಲಿ ಒಳ್ಳೆಯ ಒಂದು ಶೈನಿಂಗ್, ಅದೇ ಥರ ನಮ್ಮ ಕೂದಲು ಕೂಡ ಒಂದು ಒಳ್ಳೆಯ ಶೈನಿಂಗ್ ಬರುತ್ತೆ. ನೀವು ಇದನ್ನು ಡೆಫಿನೆಟ್ಲಿಯಾಗಿ ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ಸಲ್ಲಿ ತಿಳಿಸಲು ಮರಿಬೇಡಿ. ಅದೇ ಥರ ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. Thank you for watching.